ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾದ ಸಾಮೂಹಿಕ ಕವನ ವಾಚನ. ನಗರದ ಅಸೆಂಟ್ ಪಿಯು ಕಾಲೇಜಿನಲ್ಲಿ ವಿಶ್ವ ಕನ್ನಡ ಕಲಾ ಸಂಸ್ಥೆ ಚಿತ್ರದುರ್ಗರವರು ಆಯೋಜನೆ ಮಾಡಿದಂಥ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾದ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ ಕವಿಗಳಿಗೆ ದಾಖಲೆ ಪ್ರಮಾಣ ಪತ್ರವನ್ನು ವಿತರಣೆ ಮಾಡಲಾಯಿತು. ಈ ದಾಖಲೆಯ ಕವಿಗೋಷ್ಠಿಯಲ್ಲಿ ಭಾಗಿಯಾದ ಚಳ್ಳಕೆರೆಯ ವಿಜಯ್ ಕಲಾ ಅವರ ಹೆಸರು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗಿದೆ. ಕವಿಗೋಷ್ಠಿಯ ಪ್ರಾತಿನಿಧಿಕ ಕವನ ಸಂಕಲನ ಕಾವ್ಯೋತ್ಸವವನ್ನು ನಿಕಟಪೂರ್ವ ಕಸಾಪ ರಾಜ್ಯಾಧ್ಯಕ್ಷರಾದ ಮನು ಬಳಿಗಾರ್ ಅವರು ಲೋಕಾರ್ಪಣೆಗೊಳಿಸಿದರು. ವಿಶ್ವ ಕನ್ನಡ ಕಲಾ ಸಂಸ್ಥೆಯ ಅಧ್ಯಕ್ಷರಾದ ಎ ರವೀಶ್ ಮತ್ತು ವೈಬಿಎಚ್ ಜಯದೇವ್, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಉಪಾಧ್ಯಕ್ಷರಾದ ಕೆಎಂ ವೀರೇಶ್ ರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಕಾಲೇಜಿನ ಪ್ರಾಂಶುಪಾಲರಾದ ವೆಂಕಟೇಶ್ ಮತ್ತು ಚಲನಚಿತ್ರ ನಟಿ ಅಮೃತರಾಜ್ ರವರು ಮುಂತಾದ ಗಣ್ಯರು ಭಾಗಿಯಾಗಿದ್ದರು. ಕಾರ್ಯಕ್ರಮದ ನಿರೂಪಣೆಯಲ್ಲಿ ರಾಘವೇಂದ್ರ ಮಸ್ಕಲ್ ಅವರು ಮಾಡಿದ್ರು. ಇನ್ನು ಡಾಕ್ಟರ್ ನವೀನ್ ಸಜ್ಜನ್ ಎಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಮಾಧುರ್ಯಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ ಎನ್ನುವಂತೆ ಹಿಡಿದ ಕಾರ್ಯವನ್ನ ತುಂಬಾ ಮೃದುವಾಗಿ ನಯವಾಗಿ ಮಾತನಾಡಿ ವೈರಿಯಾದವರಿಗೆ ಎದುರಿಗೆ ನಿಂತು ತಾನು ಹಿಡಿದಂತಹ ಕಾರ್ಯವನ್ನ ಜಯಶೀಲರಾಗಿ ಮಾಡೋದರಲ್ಲಿ ಎತ್ತಿದ ಕೈ ಎಂದರೆ ತಪ್ಪಾಗಲಾರದು. ಅಂತಹ ಜಯದೇವ್ ಅವರಿಂದ ಈ ಕಾರ್ಯಕ್ರಮದ ಕುರಿತು ಕಿರುಭಾಷಣ.
ಹಗರಣ ಮಾಡುವುದ ಕಂಡು ನಗೆ ಬರುತ್ತಿದೆ. ಅಂದ್ರೆ ಕೆಲಸದೊಳಗೆ ನಿಷ್ಠೆ ಇಲ್ದಂಗೆ ಕೆಲಸ ಮಾಡಿದ್ರೆ, ಪೂಜೆ ಮಾಡಿದ್ರೆ ಅದು ಒಂದು ಹಗರಣ ಅಂದ್ರು. ಅಕಸ್ಮಾತ್ ಈಗ ಅವ್ರು ಏನಾರ ನಮ್ಮ ದೇಶದಲ್ಲಿ ನಡೆದಂಥ ವ್ಯವಹಾರಗಳನ್ನು ನೋಡಿದ್ರೆ ಪುರಂದರದಾಸರು ಏನು ಬರೀತಿದ್ರು ಏನು ಹೇಳಕ್ಕಾಗಲ್ಲ. ಹಗರಣ ಶಬ್ದದ ಬದಲಿ ಬೇರೆ ಒಂದು ಶಬ್ದ ಕೊಡ್ತಿದ್ರು ನಮಗೆ ಆ ಪುಣ್ಯಾತ್ಮರು. ಆದ್ದರಿಂದ ನಾವು ವಚನ ಸಾಹಿತ್ಯದಲ್ಲಿಯ ಮುಖ್ಯ ಅಂಶಗಳನ್ನು, ಅಲ್ಲಿಯ ತತ್ವ ಆದರ್ಶಗಳನ್ನು, ದಾಸ ಸಾಹಿತ್ಯದಲ್ಲಿಯ ತತ್ವ ಆದರ್ಶಗಳನ್ನು ನಾವು ಪಾಲಿಸೋಣ. ಅದೇ ನಮ್ಗೆ ಕನ್ನಡ ಸಾಹಿತ್ಯದ ಸಿರಿವಂತಿಕೆ, ಕನ್ನಡ ಕಾವ್ಯದ ಒಂದು ಬಲ. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಾಗ್ನಿ ಒಂದು ಇರುತ್ತಿರಲು ನಡುವೆ ಕುಲಗೋತ್ರ ಎತ್ತಣದು ಅಂತ ಸರ್ವಜ್ಞ. ಅದನ್ನು ನಾವು ಪಾಲಿಸಿಕೊಂಡು ಹೋಗೋಣ. ನಮ್ಮ ನಾಡು ಬಹಳ ಸಂಪದ್ಭರಿತವಾದ ನಾಡು. ಶಿಲ್ಪಕಲೆಯಲ್ಲಿ, ಸಂಗೀತದಲ್ಲಿ ನೋಡ್ರಿ, ಭಾರತ ರತ್ನ ಬಂದಿದ್ದು ಹಿಂದೂಸ್ತಾನಿ ಗಾಯಕರಲ್ಲಿ ಕರ್ನಾಟಕದವ್ರಿಗೇನ ಮೊದಲೇದು. ಬಾಕಿದ ಇನ್ಸ್ಟ್ರೂಮೆಂಟಿಗೆ ಬಂದಿತ್ತು ರವಿಶಂಕರ್ ಇತ್ಯಾದಿಯವರಿಗೆ. ಆದರೆ ಪಂಡಿತ್ ಭೀಮಸೇನ್ ಜೋಶಿ ಅವರಿಗೆ ಏನು ಬಂತಲ್ಲ ಸಂಗೀತಕ್ಕೆ, ಅದು ನಮ್ಮ ಹೆಮ್ಮೆ. ಭಾರತ ಸ್ವಾತಂತ್ರ್ಯಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರರು. 1824ರಲ್ಲಿ ಇದು ಆಗಿದ್ದು 1857 ಝಾನ್ಸಿ ಕಾಳಗ. ಅದೆಲ್ಲ ಅದು ತದನಂತರದ ಸಿಪಾಯಿ ಬಂಡಾಯ ಅಂತಾರಲ್ಲ, ಅದು 1857. ದೇಶದ ಚರಿತ್ರೆಯಲ್ಲಿ ಸರಿಯಾದ ಅವಕಾಶ ಕನ್ನಡಿಗರಿಗೆ ಸಿಗಬೇಕು, ಇಲ್ಲಿವರೆಗೂ ಸಿಕ್ಕಿಲ್ಲ. ವಿಶ್ವೇಶ್ವರಯ್ಯನವರದ್ದು ಒಂದು ಹೆಸರು ಡೆಲ್ಲಿ ಒಳಗೆ ವಿರಾಜಮಾನವಾಗಿದೆ, ಬಹಳ ಖುಷಿ ವಿಷಯ. ಬಾಕಿ ಇನ್ನೂ ಯಾವ ಬಂದಿಲ್ಲ ಅಲ್ಲಿ, ಪಂಪ ಬಂದಿಲ್ಲ, ರನ್ ಬಂದಿಲ್ಲ, ಕುವೆಂಪು ಬಂದಿಲ್ಲ. ಅಲ್ಲಿ ಚೆನ್ನಮ್ಮಂದು ಬಸವಣ್ಣವ್ರದ್ದು ಮೂರ್ತಿಗಳು ಇದರ ಕಂಪೌಂಡ್ನಾಗ ಅದಾವು, ಪಾರ್ಲಿಮೆಂಟ್ ಕಂಪೌಂಡ್ನಾಗ. ಇನ್ನೂ ಅನೇಕರು ಬರ್ಬೇಕು.
ಜಯದೇವ ಜಗದ್ಗುರು ಅಂತ ನೀವೆಲ್ಲ ಕೇಳಿರ್ಬೋದು. ಬೆಂಗಳೂರಿನ ಗಾಂಧಿನಗರದ ಜಯದೇವ ಹಾಸ್ಟೆಲ್ನಿಂದ ಹಿಡಿದು ಕರ್ನಾಟಕದ ಮುರುಘಾಮಠದ ಧಾರವಾಡ ಎಲ್ಲೆಡೆ ಕೂಡ ಜಯದೇವ ಸ್ವಾಮಿಗಳ ಜಯದೇವ ಹಾಸ್ಟೆಲನ್ನು ಪ್ರಾರಂಭಿಸಿದ ಒಂದು ಮುರುಘಾಮಠದ ಸಂಸ್ಥೆ ಹೆಸರಿನಲ್ಲಿರುವಂಥ ಜಯದೇವ ಜಗದ್ಗುರು ಹೆಸರು ಜಯದೇವ ಅಂತ YB ಜಯದೇವರಿಗೆ ಹೆಸರಿಟ್ಟಿದ್ರು ಏನೋ, ಯಾವುದೋ ಒಂದು ದೈವಾಂಶದ ಶಕ್ತಿ ಇವತ್ತು ಸಮ್ಮೇಳನಾಧ್ಯಕ್ಷರಾಗಿದ್ದಾರೆ. ಸಮ್ಮೇಳನಾಧ್ಯಕ್ಷರಾಗೋದು ಅಷ್ಟು ಸುಲಭ ಅಲ್ಲ. ಅದನ್ನು ಆಯ್ಕೆ ಮಾಡಿದಂಥ ರವೀಶ್ ಮತ್ತು ಅವರೆಲ್ಲ ತಂಡದವರು, ಅವರು ಕೂಡ ನಮ್ಮ ಮುರುಘಾಮಠದ ಸಂಸ್ಥೆಯಲ್ಲಿ ಕೆಲಸ ಮಾಡಿದವರು. ಬೆಂಗಳೂರಿನಲ್ಲಿ ನೌಕರರ ಮಿತ್ರ ಇತ್ಯಾದಿ ಕೆಲಸಗಳನ್ನು ಮಾಡಿ ಇವತ್ತು ಸಾಮಾಜಿಕ ಮತ್ತು ಸಾಹಿತ್ಯಿಕ ಮತ್ತು ಕನ್ನಡದ ಕೆಲಸದಲ್ಲಿ ಎಲ್ಲರ ಜೊತೆಯಲ್ಲಿ ಬೆರೆಯುವಂಥ ಇವತ್ತು ಈ ಜಯದೇವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ ಅವರಲ್ಲಿ. ಹಾಗೆ GM.